ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. MY Needs of karnataka ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ration card ಡೌನ್ಲೋಡ್ ಮಾಡೋದು ಹೇಗೆ, ಎರಡೇ ನಿಮಿಷದಲ್ಲಿ ರೇಷನ್ ಕಾರ್ಡ್ನ ಡೌನ್ಲೋಡ್ ಮಾಡೋಕ್ಕೆ ಹೊಸ ಒಂದು ಆ್ಯಪ್ ಇದೆ. ಆ ಆ್ಯಪಲ್ಲಿ ಯಾವ ಥರ ಡೌನ್ಲೋಡ್ ಮಾಡ್ಕೋಬೇಕು ಏನು ಅನ್ನೋದು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಸ್ನೇಹಿತರೆ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಫಸ್ಟ್ ಟೈಮ್ ಬಂದಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಬನ್ನಿ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾನು ರೂರಲ್ ಸರ್ವಿಸ್ ಬಗ್ಗೆ ನಿಮಗೆಲ್ಲರಿಗೂ ಕೂಡ ತಿಳಿಸಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ನೀವು ಇಂದಿನ ವಿಡಿಯೋದಲ್ಲಿ ಹೋಗ್ಬಿಟ್ಟು ಅಲ್ಲಿ ಯಾವ ಥರ ರಿಜಿಸ್ಟ್ರೇಷನ್ ಆಗಬೇಕು, ಯಾವ ಥರ ಲಾಗಿನ್ ಮತ್ತು ಪಾಸ್ವರ್ಡ್ನ ಪಡ್ಕೋಬೇಕು ಅನ್ನೋದು ಕೂಡ ನೋಡ್ಕೋಬೋದು. ಓಕೆನಾ? ಇಲ್ಲಿ ರೂರಲ್ ಸರ್ವಿಸ್ ಅಂತ ಹೇಳ್ಬಿಟ್ಟು ಟೈಪ್ ಮಾಡ್ತಾ ಇದ್ದಂಗೆ ನಾವು ಗೂಗಲ್ ಕ್ರೋಮಲ್ಲಿ ಇಲ್ಲಿ ನಿಮಗೆ ಫಸ್ಟ್ ಒಂದು ವೆಬ್ಸೈಟ್ ಬಂದಿರುತ್ತೆ. ಇದನ್ನು ಕ್ಲಿಕ್ ಮಾಡ್ತಾ ಇದ್ದಂಗೆ ಇಲ್ಲಿ ಫಸ್ಟು ಈ ಥರ ಬಂದಿರುತ್ತೆ. ಇಲ್ಲಿ ನಾನು ಆಲ್ರೆಡಿ ಲಾಗಿನ್ ಪಾಸ್ವರ್ಡ್ ಇದೆ, ಅದಕ್ಕೋಸ್ಕರ ನಾನು ಲಾಗಿನ್ ಆಗ್ತಾ ಇದ್ದೀನಿ. ನಿಮ್ಗೆ ಒಂದು ವೇಳೆ ಲಾಗಿನ್ ಪಾಸ್ವರ್ಡ್ ಇಲ್ಲ ಅಂತಂದರೆ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಇದರಲ್ಲಿ ಪ್ಯಾನ್ ಕಾರ್ಡ್ ಡೌನ್ಲೋಡ್ ಮಾಡ್ಕೋಬೋದು ಮತ್ತು ration card ಡೌನ್ಲೋಡ್ ಮಾಡ್ಕೋಬೋದು. ಹಲವಾರು ಆಪ್ಷನ್ಸ್ ಕೊಟ್ಟಿದ್ದಾರೆ. ನೀವು ಓನಾಗಿ ಕೂಡ ಮನೆಯಲ್ಲೇ ಇದ್ದವರು ಕೂಡ ಮಾಡ್ಕೋಬೋದು. ಇಲ್ಲಾಂದರೆ ಆನ್ಲೈನ್ ಶಾಪ್ ಇತ್ತು ನಿಮ್ಮ ಹತ್ರ, ಒಂದು ಜೆರಾಕ್ಸ್ ಅಂಗಡಿ ಇತ್ತು ಅಂತಂದರೆ ಅಂಥವರಿಗೂ ಕೂಡ ಇದೊಂದು ಭಾಳಷ್ಟು ಯೂಸ್ ಆಗುತ್ತೆ. ಈ ಥರ ಒಂದು ಲಾಗಿನ್ ಆಗಿದ ತಕ್ಷಣ ನಮಗೆ ಈ ಥರ ಒಂದು ಫಸ್ಟ್ ಪೇಜ್ ಈ ಥರ ಬಂದಿರುತ್ತೆ. ಇಲ್ಲಿ ಹಲವಾರು ಆಪ್ಷನ್ಸ್ ಕೊಟ್ಟಿದ್ದಾರೆ. ನ್ಯೂ ಪ್ಯಾನ್ ಕಾರ್ಡು ಮತ್ತು ಕರೆಕ್ಷನ್ ಪ್ಯಾನ್ ಕಾರ್ಡು, ವ್ಯಾಲೆಟ್ಗೆ ರೀಚಾರ್ಜ್ ಮಾಡೋದು, ಇಲ್ಲಿಂದ ನಾವು ಅಮೌಂಟ್ ಕಟ್ಟಾಗುತ್ತಲ್ಲ ಇಲ್ಲಿಗೆ ರೀಚಾರ್ಜ್ ಮಾಡೋದು ಯಾವ ಥರ ಅಂತ ಹೇಳ್ಬಿಟ್ಟು, ಮಿಸ್ಸಿಂಗ್ ಅಂದರೆ ನಮ್ಮದು ಕಳೆದೋಗಿದ್ರೆ ಪ್ಯಾನ್ ಕಾರ್ಡ್ನ ಯಾವ ಥರ ಡೌನ್ಲೋಡ್ ಮಾಡ್ಕೋಬೇಕು ಅನ್ನೋದು ಕೂಡ ಕೊಟ್ಟಿದ್ದಾರೆ. ಪ್ರತಿಯೊಂದು ಕೂಡ ಇದೆ. ಇಲ್ಲಿ ರೇಷನ್ ಕಾರ್ಡ್ ಬಗ್ಗೆ ನಾನು ಇವತ್ತು ಹೇಳ್ತಾ ಇದ್ದೀನಿ, ಅದಕ್ಕೋಸ್ಕರ ರೇಷನ್ ಕಾರ್ಡ್ ಬಗ್ಗೆ ಇವತ್ತು ನಿಮ್ಗೆ ಹೇಳ್ತೀನಿ. ಇಲ್ಲಿ ನೀವು ರೇಷನ್ ಕಾರ್ಡ್ ಅಂತ ಟೈಪ್ ಮಾಡ್ತಾ ಇದ್ದಂಗೆ, ಅದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದಂಗೆ ನಿಮಗೆ ಫಸ್ಟ್ ಎರಡು ಪೇಜ್ ಬಂದಿರುತ್ತೆ. ಇಲ್ಲಿ ration card with OTP, ration card without OTP ಅಂತ ಹೇಳ್ಬಿಟ್ಟು ಎರಡು ಟೈಪಲ್ಲಿ ನಾವು ಡೌನ್ಲೋಡ್ ಕೂಡ ಮಾಡ್ಕೋಬೋದು. ನೀವೇನಾದರೂ ಇದಕ್ಕಿಂತ ಮುಂಚೆನೇ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಿದರೆ ನಿಮ್ಮ ಒಂದು ರೇಷನ್ ಕಾರ್ಡು ಅಪ್ರೂವಲ್ ಆಗಿದ್ದರೆ ಇಲ್ಲಿ ಡೌನ್ಲೋಡ್ ಕೂಡ ಮಾಡ್ಕೋಬೋದು. ನೀವು ಹೊರಗಡೆ ಆನ್ಲೈನಲ್ಲಿ ಡೌನ್ಲೋಡ್ ಮಾಡ್ಕೋಬೇಕಾದ್ರೆ ನಿಮಗೆ ಭಾಳಷ್ಟು ದುಡ್ಡು ಕೇಳ್ತಾರೆ, 200ರಿಂದ 300 ರೂಪಾಯಿವರೆಗೂ ವಸೂಲಿ ಮಾಡ್ತಿದ್ದಾರೆ. ಇದರಲ್ಲಿ ಜಸ್ಟ್ ನೀವು 25 ರೂಪಾಯಿ ಕಟ್ಟರೆ ಸಾಕು, ನಿಮಗೆ ration card ಡೌನ್ಲೋಡ್ ಆಗುತ್ತೆ. ಇಲ್ಲಿ ನೀವು ಕ್ಲಿಕ್ ಮಾಡ್ತಿದ್ದಂಗೆ ಮೂರು ಆಪ್ಷನ್ ಕೊಟ್ಟಿದ್ದಾರೆ, ರೇಷನ್ ಕಾರ್ಡ್ ಮತ್ತು Udyavani ration card, RC with OTP ಅಂತ ಹೇಳ್ಬಿಟ್ಟು. ಇಲ್ಲಿ ನಾನು ration card downloading ಮಾಡ್ಕೊಳ್ಳೋಕ್ಕೆ ಇಲ್ಲಿ ನಿಮ್ಮ ಒಂದು ಜಿಲ್ಲೆ ಯಾವುದು ಬರುತ್ತೆ ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿಂದ ನೀವು ಡೈರೆಕ್ಟಾಗಿ ಕ್ಲಿಕ್ ಮಾಡ್ತಾಯಿದ್ದರೆ ನಿಮಗೆ RC number ಕೇಳುತ್ತೆ. RC ನಂಬರ್ನ ಕೂಡ ಇಲ್ಲಿ ಹಾಕ್ಬಿಟ್ಟು ನೀವು ಡೌನ್ಲೋಡ್ ಮಾಡ್ಕೋಬೇಕು. ಇಲ್ಲಿ RC number ಹಾಕ್ತಾ ಇದ್ದಂಗೆ ನಿಮಗೆ ಫಸ್ಟ್ ಬಂದು ಪೇಜ್ ಬಂದುಬಿಟ್ಟು ಇಲ್ಲಿ ರೇಷನ್ ಕಾರ್ಡ್ ನಂಬರ್ ಹಾಕಿದ ತಕ್ಷಣ ನಿಮಗೆ ಕಲರ್ ಪ್ರಿಂಟಲ್ಲಿ ನಿಮ್ಮ ಒಂದು ರೇಷನ್ ಕಾರ್ಡ್ ಕಾಣಿಸ್ತದೆ. ಇಲ್ಲಿಂದ ನೀವು ಪ್ರಿಂಟ್ ಅಂತ ಇರುತ್ತೆ ಅಥವಾ ಸೇವ್ ಮಾಡ್ಕೊಳ್ಳೋಕ್ಕೆ ಆಪ್ಷನ್ ಕೊಟ್ಟಿರ್ತಾರೆ. ಇಲ್ಲಿಂದ ನೀವು ರೇಷನ್ ಕಾರ್ಡ್ ನಂಬರ್ ಹಾಕ್ಬಿಟ್ಟು
ಇದು ಮೊಬೈಲು ಜರ ಯಾಕ ನನಗೆ.
ಇಲ್ಲಿ ಪ್ರಿಂಟೌಟ್ ಕೂಡ ಸೇವ್ ಮಾಡ್ಕೊಂಡಿದ್ದೀನಿ ನಾನು ಕೆಲವೊಂದು ರೇಷನ್ ಕಾರ್ಡ್ಗಳು. ಇಲ್ಲಿ ನೀವು ನೋಡ್ತಾ ಇದ್ದಿರ್ಬೋದು. ಇಲ್ಲಿ ನಿಮಗೆ ಇನ್ನೂ ಗೊತ್ತಾಗಿಲ್ಲ ಅಂದರೆ ಈ ವಿಡಿಯೋಗಳು ಕೂಡ ಇರ್ತವೆ. ಇಲ್ಲಿ ಟ್ರೈನಿಂಗ್ ವೀಡಿಯೋಸ್ ಅಂತಿದ್ದಾವೆ. ಇಲ್ಲಿಂದ ವಿಡಿಯೋ ನೋಡಿಕೊಂಡು ನೀವು ಹಲವಾರು ಕಡೆ ಯಾವ ಥರ ಡೌನ್ಲೋಡ್ ಮಾಡಬೇಕು ಏನು ಅನ್ನೋದು ಕೂಡ ಗೊತ್ತಾಗುತ್ತೆ. ಒಂದು ವೇಳೆ ಇಲ್ಲಿ ನೋಡಿದರೂ ಗೊತ್ತಾಗ್ತಾ ಇಲ್ಲ ಅಂತಂದರೆ ನಿಮಗೆ ಕಸ್ಟಮರ್ ಕೇರ್ ನಂಬರ್ ಇದೆ, ಇಲ್ಲಿಂದ ಕಾಲ್ ಮಾಡಿಬಿಟ್ಟು ನೀವು ಡೈರೆಕ್ಟಾಗಿ ಅವ್ರ ಹತ್ರ ತಿಳ್ಕೊಬೋದು, ಓಕೆನಾ. ಇದರಲ್ಲಿ ಏನೇನು ಫೆಸಿಲಿಟಿ ಇದಾವೆ ಅಂತಂದರೆ, ಒಂದು NSDL PAN card download ಮಾಡ್ಕೋಬೋದು, ಮತ್ತು ನಮಗೆ ಎಮರ್ಜೆನ್ಸಿ ಪ್ಯಾನ್ ಕಾರ್ಡ್ ಕೂಡ ಡೌನ್ಲೋಡ್ ಮಾಡ್ಕೋಬೋದು. ಅವಾಗಿಂದ ಅವಾಗೆ ನಾವು ಹೊರಗಡೆ ಕ್ರೋಮ್ ಬ್ರೌಸರಲ್ಲಿ ಹೋಗ್ಬಿಟ್ಟು ಈ ಪ್ಯಾನ್ ಅಂತ ಹೇಳ್ಬಿಟ್ಟು ಇನ್ಸ್ಟೆಂಟ್ ಪ್ಯಾನ್ ಕಾರ್ಡ್ ಕೂಡ downloading ಬರುತ್ತೆ. ಬಟ್ ಅದು ಯಾವುದೇ ಕಾರಣಕ್ಕೂ ಮನೆಗೆ ಪೋಸ್ಟ್ ಮುಖಾಂತರ ಬರಲ್ಲ. ಇದರಲ್ಲಿ ಏನಂದರೆ ನಾವು immediately Aadhaar ration sorry PAN card show ಆಗುತ್ತೆ, ಅದನ್ನು ಕಲರ್ ಪ್ರಿಂಟ್ ತೊಗೋಬೋದು. ಮತ್ತು ನಿಮಗೆ ವಿತೌಟ್ 2, 3, 5 ಡೇಸಲ್ಲಿ ನಿಮಗೆ ಪೋಸ್ಟಿಗೆ ಕೂಡ ಈ ಒಂದು ಪ್ಯಾನ್ ಕಾರ್ಡ್ ಬರುತ್ತೆ. ಇದರಲ್ಲಿ ಇದು ಸ್ಪೆಷಲ್ ಇದೆ, ಅದಕ್ಕೋಸ್ಕರ ಇದು ತುಂಬ ಯೂಸ್ ಆಗುತ್ತೆ ಅಂತ ಭಾವಿಸ್ತೀನಿ. ಮತ್ತು ಇನ್ನು ನೆಕ್ಸ್ಟ್ ನೋಡ್ತಾ ಇದ್ರಲ್ಲ, ಹಲವಾರು ಥರ 5 ಥರದ ಒಂದು ಪ್ಯಾನ್ ಕಾರ್ಡ್ ಡೌನ್ಲೋಡ್ ಕೂಡ ಮಾಡ್ಕೋಬೋದು. ವಿತೌಟ್ OTPಯಿಂದ ಡೌನ್ಲೋಡ್ ಮಾಡ್ಬೋದು. ಫಾರ್ಮ್ ಫಿಲಪ್ ಮಾಡಿಬಿಟ್ಟು ಫೋಟೋ ಅಂಟಿಸಿ ಅದು ಸ್ಕ್ಯಾನ್ ಮಾಡಿ ಯಾವ ಥರ ಫಿಲಪ್ ಮಾಡೋದು ಅನ್ನೋದು ಕೂಡ ಒಂದು ಪ್ಯಾನ್ ಕಾರ್ಡ್ ಡೌನ್ಲೋಡ್ ಮಾಡೋದು ಇದೆ. ಅದೇ ರೀತಿ ಇಲ್ಲಿ ಪಾಸ್ಪೋರ್ಟ್, ನಾವು ಪಾಸ್ಪೋರ್ಟ್ ಸೈಜ್ ಫೋಟೋ ಕೂಡ ಇಲ್ಲಿ ಡೌನ್ಲೋಡ್ ಮಾಡ್ಕೋಬೋದು, ಓಕೆನಾ. ನೀವು ಫೋಟೋ ಶಾಪಿಗೆ ಹೋಗ್ಬಿಟ್ರೆ ಒಂದು ಮಿನಿಮಮ್ ಜಸ್ಟ್ ಒಂದೇ ಫೋಟೋ ಬೇಕಿರುತ್ತೆ ನಮಗೆ. ಆವಾಗ ನಮಗೆ 6 ಫೋಟೋ ತೊಗೊಳ್ಳಿ, 12 ಫೋಟೋ ತೊಗೊಳ್ಳಿ ಅಂತ ಹೇಳ್ತಾರೆ. ಇಲ್ಲ ನೀವು ಒಂದು ಫೋಟೋ ಕ್ಲಿಕ್ ಮಾಡಿಕೊಂಡು ಅದರಲ್ಲಿ ಒಂದು ಫೋಟೋನಿಂದಲೇ ನೀನು ಡೈರೆಕ್ಟಾಗಿ 6 ಕೊಟ್ಟು ನೀವು ಫೋಟೋ ಅಲ್ಲಿ ಫೋಟೋ ಶಾಪಿಗೆ ಹೋಗ್ಬಿಟ್ಟು ನೀವು ಅದನ್ನು ವಾಟ್ಸಪ್ ಮಾಡಿದ್ರೆ ಅವರು ನಿಮಗೆ ಜಸ್ಟ್ 10 ರೂಪಾಯಿದಲ್ಲೇ ನಿಮಗೆ 6 ಫೋಟೋ ಕೂಡ ಡೌನ್ಲೋಡ್ ಮಾಡಿಕೊಡ್ತಾರೆ, ಓಕೆನಾ. ಇಷ್ಟು ಈ ಒಂದು ಆ್ಯಪಲ್ಲಿದ್ದಾವೆ. ನಿಮಗೆ ಇಲ್ಲಿ ನೋಡ್ತಾ ಇದ್ರಲ್ಲ, ನಾನು ರೇಷನ್ ಕಾರ್ಡ್ದ ಬಗ್ಗೆನೇ ಮಾತಾಡಬೇಕು. ಇಲ್ಲಿ ನೋಡಿ ಅಪ್ರೂವಲಿಂಗ್ ಅಂದರೆ ನಾನು ಇಲ್ಲಿ ರೇಷನ್ ಕಾರ್ಡ್ ಅಪ್ರೂವ್ ಮಾಡಿ ಇಲ್ಲಿ ಪ್ರಿಂಟುಗಳು ತೆಗೆದೀನಿ. ಇವಿಷ್ಟು ಪ್ರಿಂಟ್ ಕೂಡ ಬಂದಿದ್ದಾವೆ. ನಾನು ಇವಾಗ ಜಸ್ಟ್ ಟೆಕ್ನಿಕಲ್ ಇಶ್ಯೂ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತಾ ಇಲ್ಲ. ಇಲ್ಲಿಂದ ಪ್ರಿಂಟು ಕೂಡ ತೆಗೆದಿದ್ದೀನಿ ನಾನು ಆಲ್ರೆಡಿ. ಸೂಪರ್ ಆಗಿದ್ದಾವೆ. ನಾವು ಹೊರಗಡೆನೂ ಬರುತ್ತೆ ಆ್ಯಕ್ಚುಲಿ ಗೂಗಲ್ ಕ್ರೋಮಲ್ಲಿ ಕೂಡ ರೇಷನ್ ಕಾರ್ಡ್ ಡೌನ್ಲೋಡ್ ಮಾಡೋಕ್ಕೆ ಆಪ್ಷನ್ಸ್ ಇದ್ದಾವೆ. ಅಲ್ಲಿ ನಮಗೆ ವಾಟರ್ ಮಾರ್ಕ್ ಬರುತ್ತೆ. ವಾಟರ್ ಮಾರ್ಕ್ ತೆಗಿಬೇಕು ಅಂದರೆ ಭಾಳಷ್ಟು ಟೈಮ್ ಹಿಡಿತದೆ. ಅದನ್ನು ಕ್ಲಿಕ್ ಮಾಡಬೇಕು, ಮತ್ತು ಎಡಿಟ್ ಮಾಡಬೇಕು, ಈ ಥರ ಇದೆ. ಇದರಲ್ಲಿ ಏನಿಲ್ಲ, ಒಂದೇ ಕ್ಲಿಕ್ಕಲ್ಲಿ ನಿಮಗೆ ರೇಷನ್ ಕಾರ್ಡ್ downloading ಆಗುತ್ತೆ. ಇಮಿಡಿಯೇಟ್ಲಿ ಡೌನ್ಲೋಡ್ ಎರಡೇ ಎರಡು ನಿಮಿಷ ಅಷ್ಟೇ ಸಾಕು. ಸೊ ಓಕೆ, ಏನೇ ಡೌಟ್ ಇದ್ದರೂ ಕೂಡ ನೀವು ನಮಗೆ ನಮ್ಮ ನಂಬರ್ನು ಕೊಡ್ತೀನಿ. ನೀವೇನಾದರೂ ಡೌಟ್ ಇತ್ತು ನಮಗೆ ಕಾಂಟ್ಯಾಕ್ಟ್ ಮಾಡಬೇಕಂತಂದರೆ ಕಮೆಂಟ್ ಬಾಕ್ಸಲ್ಲಿ ಸೆಂಡ್ ಮೀ your number ಅಂತ ಕಾಮೆಂಟ್ ಮಾಡಿ, ನಾನು ಕಮೆಂಟ್ ಬಾಕ್ಸಲ್ಲಿ ನಿಮಗೆ ನಂಬರ್ನು ಕೂಡ ಕೊಡ್ತೀನಿ, ಓಕೆನಾ. ಇಲ್ಲಿ ಇನ್ನೊಂದು ಆಧಾರ್ ಕಾರ್ಡ್ ಕೂಡ ಡೌನ್ಲೋಡ್ ಮಾಡೋಕ್ಕೆ ಒಂದು ಆಪ್ಷನ್ಸ್ ಕೊಟ್ಟಿದ್ದಾರೆ. ಇಲ್ಲಿ ನೀವು ಆಧಾರ್ ಕಾರ್ಡ್ ಅಂತಿದೆಯಲ್ಲ, ಈ ಆಧಾರ್, ಇಲ್ಲಿ ಹೋಗ್ಬಿಟ್ಟು ನೀವು ಅಂತಿದೆ, ಇಲ್ಲಿ ಕ್ಲಿಕ್ ಮಾಡ್ತಾ ಇದ್ದಂಗೆ ನಿಮಗೆ ಆಧಾರ್ ಕಾರ್ಡ್ ನಂಬರ್ನ ಕೇಳುತ್ತೆ. ಆಧಾರ್ ಕಾರ್ಡ್ ನಂಬರ್ನ ಕೂಡ ಟೈಪ್ ಮಾಡ್ತಾ ಇದ್ದಂಗೆ ನಿಮಗೆ 5 ರೂಪಾಯಿ ಕಟ್ಟಾಗುತ್ತೆ, ಓಕೆನಾ.
ಇಷ್ಟಿದೆ ಇದರಲ್ಲಿ. ತಮಗೇನಾದರೂ ಇಷ್ಟ ಇದ್ದರೆ ಇದನ್ನು ಲಾಗಿನ್ ಪ್ರೊಸೆಸಿಂಗ್ ಮಾಡ್ಕೊಳ್ಳಿ. ಓಕೆ, thank you, ಧನ್ಯವಾದಗಳು.